ಕೊನೆಗೆ ಒಂದು ಮಾತು ಹೇಳ್ತೀನಿ, ಒಳ್ಳೆ ಅತಿ ಹೆಚ್ಚು ಓಟ್ನಲ್ಲಿ ಗೆಲ್ಲಿಸಿ ನಮ್ಮ ಶಾಸಕರನ್ನ ಸೌದಿಯವ್ರನ್ನ ವಿಧಾನಸೌಧಕ್ಕೆ ಕಳಿಸ್ಕೊಟ್ಟಿದ್ದೀರಿ. ಮುಂದಕ್ಕೆ ಅವರು ಭವಿಷ್ಯ ಇದೆ ಅನ್ನೋದನ್ನ ನಮ್ಮ MB Patil ಅವರು ನುಡಿದಿದ್ದಾರೆ. ನಂದು ಅದ್ರ ಜೊತೆಗೆ ಸಮ್ಮತ ಇದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಪಾರ್ಲಿಮೆಂಟ್ ಗೆಲ್ಸ್ಬಿಟ್ಟು ಮಾತಾಡಿ, ಅಲ್ಲಿಗಂಟ ಮಾತು ಕಿತ್ತಾಡಕು 2 ಸೀಟ್ ಬರಬೇಕು, ನೀವು ನಮ್ ಸಾಲ ತೀರ್ಸ್ಬೇಕು, ನಾವು ನಿಮ್ ಸಾಲ ತೀರ್ಸ್ಬೇಕು. ಅವೆಲ್ಲ ನಮ್ದು ಒಳ್ಳೆ ಮೀಡಿಯಾ, ಅವೆಲ್ಲ ಸುಮ್ಮನೆ ಹಂಗೆಲ್ಲ ಆಗುದಿಲ್ಲ. ಅದೆಲ್ಲ ನೋಡ್ಬೇಕು. ತಟ್ಟೆ ಮರ ಏಟಿದೆಯಲ್ಲ, ಇಲ್ಲಿ ಬಟನ್ ಕುಯ್ ಅಂದ ತಕ್ಷಣ ಅಲ್ಲಿ ಡೆಲ್ಲಿಲಿ ಕೇಳ್ಬೇಕು ಮೋದಿ ಸಾಹೇಬ್ರಿಗೆ, ನಿನ್ ಕ್ಯಾಂಡಿಡೇಟ್ ಪಟಾರ್ ಅಂತ ಗೊತ್ತಾಗ್ಬೇಕು ಅವ್ರಿಗೆ. ಆ ಕೆಲಸ ತಾವು ಮಾಡ್ಬೇಕು. ನಿಮ್ಮ ವಿಶ್ವಾಸ ಇದೆ. ಯಾರನ್ನೇ ಆಗಲಿ ನಾವು ಅಭ್ಯರ್ಥಿಯನ್ನ, ಯಾರನ್ನೇ ಆಗಲಿ ಅಭ್ಯರ್ಥಿಯನ್ನ ನಾವು ನಿಲ್ಲಿಸ್ತೇವೆ. ನಮ್ಮ ಮೇಲೆ ವಿಶ್ವಾಸ ಇಟ್ಟು. ಈ ಸರ್ಕಾರ ಬರೀ 4.5 ವರ್ಷ ಇರುವುದಿಲ್ಲ. ಈ ಸರ್ಕಾರ ಇನ್ನ ನೆಕ್ಸ್ಟ್ 5 ವರ್ಷ ಇರ್ತದೆ, 9 ವರ್ಷ ಸರ್ಕಾರ ಇದು. 2 ಟರ್ಮ್ ಸರ್ಕಾರ ಸಂಪೂರ್ಣ ಮಾಡ್ತೀವಿ ಅನ್ನೋ ಮಾತು ನಿಮ್ಗೆಲ್ಲ ವಿಶ್ವಾಸ ಇರಲಿ. ಅವ್ರು ಏನೇ ಮಾಡಲಿ, ಪಾರ್ಲಿಮೆಂಟ್ ಎಲೆಕ್ಷನ್ ಹಂಗೆ ಹಿಂಗೆ, ಯಾವ ಪಾರ್ಲಿಮೆಂಟ್ ಎಲೆಕ್ಷನ್ ಕೊನೆ ಏನಾಯ್ತು? ಇದು ನಮ್ಮ ರಾಜ್ಯಸಭೆ ಎಲೆಕ್ಷನ್ ಅಲ್ಲಿ ಏನ್ ಕಿತ್ತಾಕ್ಬಿಡ್ತೀವಿ ಕಿತ್ತಾಕ್ಬಿಡ್ತೀವಿ ಅಂತ ಎರಡನೇ ಕ್ಯಾಂಡಿಡೇಟ್ ಹಾಕಿದ್ರು. ಲೋಕಲ್ ಬಾಡಿ ಎಲೆಕ್ಷನ್ ನಡೀತು, ಪುಟ್ಟಣ್ಣ ಅಂತ MLC, 2 party ಸೇರಿ ಒಂದು ಕ್ಯಾಂಡಿಡೇಟ್ ಹಾಕಿದ್ರು. ಏನಾಯ್ತು? ಪುಟ್ಟಣ್ಣ ಕಾಂಗ್ರೆಸ್ ಗೆತ್ತು, ಬಿಜೆಪಿ ದಳ ಸೋಲ್ತು. ಮೊನ್ನೆ ರಾಜ್ಯಸಭಾ ಎಲೆಕ್ಷನ್ ಇಬ್ರು ಸೇರಿ ಒಂದು ಹಾಕ್ಬಿಟ್ರು. ಏನ್ ನಮ್ಮವ್ರಿಗೆಲ್ಲ ಫೋನ್ ಮಾಡಿದ್ದು ಮಾಡಿ ದುಡ್ಡು ಕೊಡ್ತೀನಿ, 10 ಕೋಟಿ ಕೊಡ್ತೀನಿ, 20 ಕೋಟಿ ಕೊಡ್ತೀನಿ, 50 ಕೋಟಿ, ಯಾರು ಮಾತಾಡ್ತಾ ಇರ್ತಾರೆ? ಆ ಕಾಲ ಎಲ್ಲ ಹೊಂಟೋಯ್ತು. ಏನಿದೆ ಬರೀ ಇಂಟೇಕ್, ಔಟೇಕ್ ಇಲ್ಲ. ಈಗ ಏನಿದೆ ತೃಪ್ತಿ ಉಂಡಿ ಹೋದಂಗೆ ಬಿಜೆಪಿ ಓಟ್ ಎಲ್ಲ ಎಲ್ಲ ಹೊರಗೆ ಬರೋದು, ಕಾಂಗ್ರೆಸ್ ಓಟಿಗೆ ಬರೋದು, ಬೇರೆ ಹೊರಗಡೆ ಓಟ್ ಹೋಗುವಂತ ಸಂದರ್ಭ ಅಲ್ಲ. ಇದನ್ನ ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು, ನಮ್ಗೆ ಶಕ್ತಿ ತುಂಬಬೇಕು, ಈ ಕೈನ ಸಮೃದ್ಧಿ ಮಾಡಬೇಕು ಅಂತ ಹೇಳ್ತಾ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.